ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಿಮ್ಗೆ ಕೆಲಸ ಸಿಗ್ತಾ ಇಲ್ಲ, ಪ್ರಮೋಷನ್ ಆಗ್ತಾ ಇಲ್ಲ, ಸ್ಯಾಲ್ರಿ ಹೈಕ್ ಆಗ್ತಾ ಇಲ್ಲ, ಎಲ್ಲೋದ್ರೂ ಕೆಲಸ ಖಾಲಿ ಇಲ್ಲ ಅಂತಾರೆ, ಇಂಟರ್ವ್ಯೂಗೆ ಹೋದ್ರೆ ಪಾಸ್ ಆಗ್ತಾ ಇಲ್ಲ, ಸುಮಾರು ಕಂಪನಿಗಳಿಂದ ಆಫರ್ ಬರುತ್ತೆ, ಆದ್ರೆ ಎರಡು ಮೂರು ರೌಂಡ್ ಅಲ್ಲಿ ಹೋಗ್ತೀವಿ, ನಾಲ್ಕನೇ ರೌಂಡ್ ಆಗೋದೇ ಇಲ್ಲ, ಅಥವಾ ನಿಮ್ಗೆ ಕಾಲ್ ಮಾಡ್ತೀವಿ ಹೇಳ್ತೀವಿ ಅಂತಾರೆ, ಹೇಳೋದೇ ಇಲ್ಲ. ಈ ತರದೆಲ್ಲ ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ. ನಮ್ಮ ಹತ್ರ ಬರುವಾಗ ತುಂಬಾ ಜನ ಹೇಳ್ತಾ ಇರ್ತಾರೆ, ಎಷ್ಟೊಂದು ಸಮಸ್ಯೆ ಇದೆ, ಏನೇ ಓದಿರ್ತೀವಿ, ಏನೇ ಕೆಲಸ ಮಾಡಕ್ ಹೋದ್ರು ಏನೋ ಒಂದು ತೊಂದರೆಗಳ ಬರುತ್ತೆ, ನಮ್ ಮುಂದೆ ಹೋಗಕ್ ಆಗ್ತಾ ಇಲ್ಲ, ಓದಿದ್ ವೇಸ್ಟ್ ಏನೋ ಅಂತ ಅನ್ಕೊಳ್ತೀವಿ ಅಂತ ತರ ಇನ್ನೆಷ್ಟೋ ಜನ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ತೊಂದರೆಗಳಾಗ್ತಾ ಇರುತ್ತೆ. ಸ್ನೇಹಿತರಿಂದನೋ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಹೋದ್ಯೋಗಿಗಳಿಂದನೋ, ಕಂಪನಿನಲ್ಲಿರ್ತಕ್ಕಂಥ ದೊಡ್ಡ ಅಧಿಕಾರಿಗಳಿಂದನೋ, ಕಚೇರಿಗಳಲ್ಲಿ ಈ ತರದೆಲ್ಲ ಸಮಸ್ಯೆಗಳು ಬರ್ತಾ ಇರುತ್ತೆ. ಹೇಳ್ಕೊಳಕ್ ಆಗ್ತಾ ಇರೋದಿಲ್ಲ. ಯಾಕಂದ್ರೆ ಕೆಲಸ ಮಾಡೋದೇ ಒಂದ್ ದೊಡ್ಡ ಕಷ್ಟ ಇರ್ಬೇಕಾದ್ರೆ ಈ ಒಂದು ಆ ಆಧುನಿಕ ಯುಗದಲ್ಲಿ ಎಷ್ಟು ತಲೆ ಕೆಡಿಸ್ಕೋಬೇಕು ಕೆಲಸದ ವಿಚಾರದಲ್ಲಿ. ಅದೇ ಅದ್ರ ಒಳಗಡೆ ಹೋಗಿ ನೋಡಿದಾಗ ಎಷ್ಟೊಂದು ಸಮಸ್ಯೆಗಳಿರುತ್ತೆ. ಅದರಿಂದ ಕೋಪ, ಅದರಿಂದ ಕಾಯಿಲೆಗಳು, ಮಾನಸಿಕ ಒತ್ತಡಗಳು, ಅದ್ ಯಾವ್ದನ್ನು ಬ್ಯಾಲೆನ್ಸ್ ಮಾಡಕ್ ಆಗೋದಿಲ್ಲ. ಮನೆಗ್ ಬಂದ್ರೆ ಒಂದು ರೀತಿಯ ಒತ್ತಡ, ಆಫೀಸ್ಗೆ ಹೋದ್ರೆ ಒಂದು ರೀತಿಯ ಒತ್ತಡ, ಇನ್ನು ಆ ಮೇಲಾಧಿಕಾರಿಗಳ ಒಂದು ಕಿರುಕುಳ, ಅಥವಾ ನೋವುಗಳು, ವ್ಯಂಗ್ಯದ ಮಾತುಗಳು, ಅಥವಾ ಐಡಿಯಾನೇ ಇರೋದಿಲ್ಲ, ಏನ್ ಮಾಡ್ಬೇಕು ಅನ್ನೋದು ಕೆಲವೊಂದ್ಸಲ ತಲೆನೇ ಓಡೋದಿಲ್ಲ, ಕ್ರಿಯೇಟಿವಿಟಿನೇ ಇರೋದಿಲ್ಲ, ಅದೆಲ್ಲ ಮಾಯ ಆಗ್ಬಿಟ್ಟಿರುತ್ತೆ. ಎಷ್ಟೊಂದು ಉತ್ಸಾಹ ಹುಮ್ಮಸ್ಸು ಇರುತ್ತೆ, ಅಂತದೆಲ್ಲವನ್ನ ಕಳ್ಕೊಂಡ್ಬಿಟ್ಟು ಇವತ್ತು ನಿರಾಸೆಯ ಭಾವದಲ್ಲಿ ಬದುಕೊಂಡು ಏನೋ ಕೆಲಸ ಮಾಡ್ಬೇಕಲ್ಲ ಅಂತ ಮಾಡ್ತಾ ಇರ್ತಾರೆ. ಅನ್ಕೊಂಡಿದ್ದಾಗ್ಲಿಲ್ಲ ಅನ್ನೋ ಒಂದು ಪ್ರೆಷರ್ ಅಲ್ಲಿ ಕಿರಿಕಿರಿ ಮಾಡ್ಕೊಳ್ತಾ ಇರ್ತಾರೆ, ಎಲ್ಲರ ಮೇಲೂ ಸಿಟ್ಟು ಮಾಡ್ಕೊಂತಾ ಇರ್ತಾರೆ, ಬದುಕಿನಲ್ಲಿ ನಿರಾಸೆಯನ್ನ ಕಾಣ್ತಾ ಇರ್ತಾರೆ. ಅಂತವ್ರೆಲ್ಲರೂ ಸಹ ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದು ನಿಂಬೆ ಹಣ್ಣನ್ನು ಪೂರ್ಣವಾಗಿ ಹಳದಿ ಬಣ್ಣದಲ್ಲಿರ್ತಕ್ಕಂಥ, ಹಸಿರು ಬಣ್ಣದಲ್ಲಿರುತ್ತೆ, ಹಳದಿ ಇರುತ್ತೆ, ಹಳದಿ ಬಣ್ಣದ ಒಂದು ನಿಂಬೆ ಹಣ್ಣನ್ನು ತಗೊಳ್ಳಿ. ಅದನ್ನು ತಗೊಂಡು ರಾತ್ರಿ ಮಲಗುವ ಮುಂಚೆ ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಿ. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಒಂದು ತೊಂದರೆಗಳನ್ನ ಆಗ ನೆನೆಸ್ಕೊಳ್ಳಿ. ಏನೆಲ್ಲ ಸಮಸ್ಯೆಗಳು ಬರ್ತಾ ಇದೆ, ಏನ್ ಆಗ್ತಾ ಇದೆ, ಏನಕ್ಕೆ ಹಿಂಗ ಆಗ್ತಾ ಇದೆ, ಇದೆಲ್ಲ ಮುಗಿಬೇಕು, ಒಳ್ಳೇದಾಗಬೇಕು, ಈ ಸಮಸ್ಯೆಗಳಿಗೆ ಫುಲ್ ಸ್ಟಾಪ್ ಹಾಕ್ಬೇಕು. ಈ ರೀತಿ ನಮ್ ಜೀವನದಲ್ಲಿ ನೋಡಿ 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 ಸಾಕಾಗಿದೆ, ಇನ್ನು ಸಾಕಪ್ಪ, ಇದು ಬೇಡ, ಏನಾದ್ರೂ ಒಂದು ಒಳ್ಳೇದ್ ಮಾಡ್ಕೊಬೇಕು ನಮ್ಗೆ. ನಮಗೆ ಇದು ಯಾವ ಕಾರಣಕ್ಕೆ ಈ ತರ ಆಗ್ತಾ ಇದ್ದು ನಮಗ್ ಗೊತ್ತಿಲ್ಲ. ಯಾಕಂದ್ರೆ ಎಷ್ಟೋ ಕಾರಣಗಳೈತೆ, ಇಂಥದ್ದೇ ಅಂತ ಹೇಳಕ್ ಆಗೋದಿಲ್ಲ. ಸ್ವಯಂಕೃತ ಅಪರಾಧ ಇರ್ಬೋದು, ಅಥವಾ ಹೊರಗಡೆ ಒಂದು ಕಣ್ಣಿನ ದೃಷ್ಟಿ ಇರ್ಬೋದು, ಅಥವಾ ಕರ್ಮ ಫಲಗಳಿರ್ಬೋದು, ಏನಾದ್ರೂ ಸರಿ, ಯಾವುದೋ ಒಂದು ಕಾರಣದಿಂದ ಈ ತರ ಸಮಸ್ಯೆಗಳಂತೂ ಬಂದೇ ಬಂದಿರುತ್ತೆ. ಅದನ್ನೆಲ್ಲವನ್ನ ನೆನೆಸ್ಕೊಂಡು ಅದರಿಂದ ದೂರ ಆಗ್ಬೇಕು, ಅದರಿಂದ ಒಳ್ಳೇದಾಗ್ಬೇಕು, ಈಗ ಇದೆಲ್ಲ ಸಮಸ್ಯೆಗಳು ದೂರ ಆಗ್ಬೇಕು ಅಂತ ಹೇಳಿ ನೆನೆಸ್ತಾ ಆ ನಿಂಬೆಹಣ್ಣನ್ನ ನೋಡ್ತಾ ಅದನ್ನ ತಲೆ ದಿಂಬು ಕೆಳಗಡೆ ಇಟ್ಕೊಂಡು ಭಗವಂತನ ನಾಮಸ್ಮರಣೆಯನ್ನ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡಿ ಅದನ್ನ ನೀರಿನಲ್ಲಿ ಬಿಟ್ಬಿಡ್ಬೇಕು.
ಈ ರೀತಿ ಮಾಡೋದ್ರಿಂದ ಅಂದ್ರೆ ತಿರುಗಿ ನೋಡ್ಬಾರ್ದು. ಯಾವುದೇ ಒಂದು ಕೆಲಸವನ್ನ ಮಾಡುವಾಗ ತಿರುಗಿ ನೋಡ್ಬಾರ್ದು. ಯಾರೋ ಕರ್ದಂಗಾಯ್ತು ಅಥವಾ ಏನೋ ಮರ್ತು ಬಿಟ್ವಿ, ಏನೋ ತಗೊಬೇಕು ಅಂತ ಹೇಳಿ ತಿರುಗಿ ನೋಡ್ತಾರೆ ತುಂಬಾ ಜನ. ತಿರುಗಿ ನೋಡದೆ ವಾಪಸ್ ಬಂದ್ಬಿಡ್ಬೇಕು. ಈ ರೀತಿ ಮಾಡಿ ನೋಡಿ, ಆ ಸಮಸ್ಯೆಗಳು ತಂತಾನಾಗೆ ದೂರ ಹೋಗುತ್ತೆ. ಸರಳವಾಗಿ, ತುಂಬಾ ಸರಳವಾಗಿ. antarmana ಶುದ್ಧತೆಯ ಪ್ರತೀಕ ಅದು. ಯಾವಾಗ್ಲೂ ಒಳ್ಳೇದನ್ನಷ್ಟೇ ಹೇಳುತ್ತೆ, ತೊಂದರೆ ಆಗ್ತಕ್ಕಂಥದ್ದು ಯಾವತ್ತೂ ಹೇಳೋದಿಲ್ಲ. ತುಂಬಾ ಸರಳವಾಗಿ ಹೇಳ್ತಾ ಇರುತ್ತೆ. ಪ್ರತಿಯೊಂದು ಸಮಸ್ಯೆಗೂ ಒಂದೊಂದು ಪರಿಹಾರ ಇರುತ್ತೆ. ಇದನ್ನ ಮಾಡಿ ದೃಷ್ಟಿದೋಷ ಆಗಿದ್ರೆ, ಕೆಲಸದಲ್ಲಿ ಅಡ್ಡಿ ಆತಂಕಗಳಿದ್ರೆ, ತುಂಬಾ ಅನ್ಈಸಿ ಆಗ್ತಾ ಇದ್ರೆ, ದೇಹದಲ್ಲಿ ಏನೋ ಒಂಥರ ಸಮಸ್ಯೆಗಳು ಅನ್ಸುತ್ತೆ, ಒಂದೊಂದ್ಸಲ ಹೇಳ್ಕೊಳಕ್ ಆಗದೆ ಇರುತ್ತೆ, ಅದ್ ಏನ್ ಆಗ್ತಾ ಇದೆ ಅಂತಾನೆ ಹೇಳ್ಕೊಳಕ್ ಆಗೋದಿಲ್ಲ. ಯಾರಿಗೆ ಹೇಳಿದ್ರು ಅರ್ಥನೂ ಆಗೋದಿಲ್ಲ. ಮನುಷ್ಯ ಚೆನ್ನಾಗೇ ಇರ್ತಾರೆ, ಇವಾಗ ಯಾಕೆ ಹಿಂಗ್ ಹೇಳ್ಕೊಡ್ತಾ ಇರ್ತಾರೆ ಅಥವಾ ಸುಳ್ಳು ಹೇಳ್ತಾ ಇರ್ತಾರೆ ಅನ್ಕೊಡ್ತಾರೆ. ಆದ್ರೆ ಅವ್ರ ಅನುಭವ, ಅವ್ರಿಗೆ ಆಗ್ತಕ್ಕಂಥ ತೊಂದರೆಗಳು, ಅವ್ರ ಮನಸ್ಸಿಗೆ ಆಗ್ತಕ್ಕಂಥ ಘಾಸಿ ಕೆಲವೊಂದ್ಸಲ ಹೇಳ್ಕೊಳಕ್ ಆಗದೆ ಇರೋ ರೀತಿನಲ್ಲಿ ಇರುತ್ತೆ ಅದೆಲ್ಲ. ಅಂಥದ್ದೆಲ್ಲವೂ ಸಹ ದೂರ ಆಗುತ್ತೆ. ಒಂದು ನಿಂಬೆಹಣ್ಣು ಅಷ್ಟು ಒಳ್ಳೆ ಕೆಲಸವನ್ನ ಮಾಡುತ್ತೆ ಅನ್ನೋದಾದ್ರೆ ಅದನ್ನ ಮಾಡಿ ನೋಡಿ, ಆರಾಮಾಗಿರ್ತೀರಾ, ಆರೋಗ್ಯವಾಗಿರ್ತೀರಾ, ಕೆಲಸ ಚೆನ್ನಾಗಾಗುತ್ತೆ. ಉದ್ಯೋಗ ಇಲ್ಲ ಅನ್ನೋರು ಉದ್ಯೋಗ ಪಡ್ಕೊಂತಾರೆ, ಪ್ರಮೋಷನ್ ಬೇಕು ಅನ್ನೋರು ಪ್ರಮೋಷನ್ ಸಿಗುತ್ತೆ, ಏನ್ ಬೇಕೋ ಅದನ್ನು ಪಡ್ಕೊಳ್ಬಹುದು. ನಿಂಬೆಹಣ್ಣು ಅದ್ಭುತವಾದ ಒಂದು ಶಕ್ತಿ ಇರ್ತಕ್ಕಂಥದ್ದು ನಿಂಬೆಹಣ್ಣಿನಲ್ಲಿ. ಅದ್ರ ಬಗ್ಗೆ ಇನ್ನೂ ಸಾಕಷ್ಟು ವಿಚಾರಗಳನ್ನ ತಿಳಿಸೋದಿದೆ. ಏನೆಲ್ಲ ಉಪಯೋಗಕ್ಕೆ ಅದನ್ನ ಬಳಸ್ಕೊಳ್ಬೋದು, ಏನೆಲ್ಲ ತೊಂದರೆಗಳನ್ನ ನಿವಾರಿಸ್ಕೊಳ್ಬಹುದು, ಹೀಗೆಲ್ಲ ಅದರಿಂದ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಬಹುದು, ಯಾವ ಆರೋಗ್ಯ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೋಬಹುದು ಅನ್ನೋದೆಲ್ಲವನ್ನ ಸಹ ಇನ್ನೊಂದು ಸಂಚಿಕೆನಲ್ಲಿ ನಾವು ಮಾತಾಡೋಣ. ಅಲ್ಲಿವರೆಗೂ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.